ಎಲ್ಲರಿಗೂ ಕೂಡ ಪ್ರೇರಣೆ. ಯಾಕೆ ಅಂದ್ರೆ ಇವತ್ತಿನ ಯುವ ಜನಾಂಗ ನೋಡಬೇಕಾಗಿರೋದು ನಮ್ಮ ಮುಂದಿನ ಜಗತ್ತನ್ನ. ಇವತ್ತು ಜಗತ್ತು ಅಂತರಿಕ್ಷಕ್ಕೆ ಹೋಗ್ತಾ ಇದೆ. ಅಂತರಿಕ್ಷಕ್ಕೆ ಹೋಗಿ ಕಾಲಿಡುವಲ್ಲಿ ಈ ಸಮುದಾಯದ ಮಕ್ಕಳು ಇರಬೇಕು. ನಮ್ಮ ಗುರಿ ಬರೀ ಭಾರತ ಅಲ್ಲ, ನಮ್ಮ ಗುರಿ ಅಂತರಿಕ್ಷ ಆಗಬೇಕು ಅನ್ನುವಂತಹ ದೃಷ್ಟಿಕೋನವನ್ನ ಇಟ್ಕೊಂಡು ಘಾಟ್ಗೆ ಸಾಹೇಬರು ಮಾತನಾಡಿದ್ರು. ಇತಿಹಾಸದ ನೋವುಗಳು ಬಹಳಷ್ಟು ಇದಾವೆ. ಇವತ್ತು ನಾವೆಲ್ಲರೂ ವೇದಿಕೆ ಮೇಲೆ ಇರ್ತೀವಿ ಅಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಪುಣ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅವರು ಏನು ಶ್ರಮವನ್ನ ಹಾಕಿದ್ರು, ಏನು ನೋವನ್ನ ಉಂಡ್ರು, ಅವರ ಉದ್ದೇಶ ಒಂದೇ ಇತ್ತು, ಮುಂದಿನ ತಲೆಮಾರು ಈ ನೋವಿನಿಂದ ಮುಕ್ತ ಆಗಬೇಕು ಅಂತ. ಜಗತ್ತಿನಲ್ಲಿ ಆ ದಿನದಲ್ಲಿ ಅತಿ ಹೆಚ್ಚು ಡಾಕ್ಟರೇಟ್ ಪಡೆದಂತಹ ವ್ಯಕ್ತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಒಬ್ಬರು ಆಗಿದ್ರು. ಜಗತ್ತಿನಲ್ಲೇ ಅಷ್ಟು ವಿದ್ಯಾಭ್ಯಾಸವನ್ನ ಮಾಡಿರುವ ಕೆಲವೇ ವ್ಯಕ್ತಿಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿದ್ರು. ಲಂಡನ್ ಅಲ್ಲಿ ಇದ್ರೆ ಕೋಟ್ಯಾಧೀಶರಾಗಿ ಸುಖದ ನೆಮ್ಮದಿಯ ಜೀವನವನ್ನ ಬಯ ಬಾಳಬಹುದಾಗಿತ್ತು. ವಾಪಸ್ ಭಾರತಕ್ಕೆ ಬಂದ್ರು. ಹೆಜ್ಜೆ ಹೆಜ್ಜೆಗೆ ಅವಮಾನವನ್ನ ಸಹಿಸಿಕೊಂಡು ಈ ಸಮಾಜಕ್ಕಾಗಿ ದಾರಿದೀಪವನ್ನ ತೋರಿಸಿದ್ರು. ಇದು ನಮಗೆಲ್ಲ ಏನು ಸಂದೇಶ ಕೊಡತ್ತೆ? ನಾನು ಬದುಕುವಂಥದ್ದು ನನಗಲ್ಲ, ನೋವುಂಡ ಸಮಾಜಕ್ಕಾಗಿ ನಾನು ಬದುಕಬೇಕು ಅಂತ. ಮೊನ್ನೆ ಸಚಿವರ ಜೊತೆಗೆ ನಾನು ಮಾತನಾಡ್ತಾ ಇದ್ದೆ. ರಾಜಕೀಯ ವಲಯದಲ್ಲಿ ಚಿಂತಕರ ಮಧ್ಯದಲ್ಲಿ ಒಂದು ಚರ್ಚೆ ನಡೆದಿತ್ತು. ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಬಡ ಮಕ್ಕಳಿಗೆ ಡೆಲ್ಲಿಯಲ್ಲಿ I A S coaching ಕೊಡ್ತಾ ಇದ್ದಾರೆ. ಎಲ್ಲ ಕಡೆ ಅದನ್ನ ಹೇಳ್ಕೊಳ್ಳಿಲ್ಲ. ಇನ್ನೊಂದು ಬಹಳ ಅವರ ಮುಂದಿನ ವಿಚಾರವನ್ನ ವ್ಯಕ್ತ ಮಾಡಿದ್ರು. ದೆಹಲಿಯ ಏರ್ಪೋರ್ಟ್ ಪಕ್ಕದಲ್ಲಿ ಇಪ್ಪತ್ತು ಗುಂಟೆ ಜಾಗವನ್ನ ಖರೀದಿ ಮಾಡಿ, ಎಷ್ಟು ಮೂವತ್ತು ಕೋಟಿ ಸರ್, ಅದಕ್ಕೆ ಮೂವತ್ತು ಕೋಟಿ ರೂಪಾಯಿಯಲ್ಲಿ ಸರ್ಕಾರದ ವತಿಯಿಂದ ಜಾಗವನ್ನ ಖರೀದಿ ಮಾಡಿ, ಬರೇ ಎಂಟ್ರೆನ್ಸ್ ಟೆಸ್ಟ್ ಬರೆದು ಬಿಟ್ರೆ ಮೈಸೂರು ಭಾಗದವರು ಮಂಡ್ಯ ಭಾಗದವರೇ ಹೋಗ್ಬಿಡ್ತಾರೆ ಅಂತ ಹೇಳಿ ಅದರಲ್ಲಿ ಒಂದು ಗೈಡ್ ಲೈನ್ಸ್ ಅನ್ನ ಸೇರಿಸಿದ್ದಾರೆ. ಪ್ರತಿ ಮತಕ್ಷೇತ್ರದಿಂದ ಎರಡರಿಂದ ಮೂರು ಮಕ್ಕಳು ಅಲ್ಲಿ ಕೋಚಿಂಗ್ ತಗೊಳ್ಳಿಕ್ಕೆ ಹೋಗುವಂತ ಆಗಬೇಕು ಅನ್ನುವಂಥದ್ದು. ಗುಣಕ್ಕೆ ಮಾತ್ಸರ್ಯ ಇರಬಾರದು.
ಒಳ್ಳೆಯತನವನ್ನ ಪ್ರಶಂಸೆ ಮಾಡಲಿಕ್ಕೆ ನಾವು ಹಿಂಜರಿಬಾರದು. ಒಬ್ಬ ವ್ಯಕ್ತಿಯ ದೃಷ್ಟಿಕೋನ ಏನಿರಬೇಕು ಅನ್ನುವಂಥದ್ದನ್ನ ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಂದ ನಾವೆಲ್ಲರೂ ಯುವ ಪೀಳಿಗೆಗಳು ನಾವು ಪ್ರೇರಣೆಯನ್ನ ಪಡ್ಕೊಳ್ಳಬಹುದು. ಇವತ್ತು ಬಹುದೊಡ್ಡ ಪ್ರತಿಮೆಯನ್ನ ಉದ್ಘಾಟನೆ ಅನಾವರಣವನ್ನ ಮಾಡಿದ್ದೀರಿ. ಯಾಕೆ ನಾವು ಅನಾವರಣವನ್ನ ಮಾಡ್ತೀವಿ? ನಮ್ಮ ಚಿಂತನೆಗೆ ಆಗಾಗ ತುಕ್ಕು ಹಿಡಿಯತ್ತಲ್ಲ, ಈ ಪ್ರತಿಮೆಯನ್ನ ನೋಡಿದಾಗ ಅದನ್ನ ಪಾಲಿಶ್ ಮಾಡ್ದಂಗೆ ಆಗಬೇಕು. ಅಂಬೇಡ್ಕರ್ ಪುತ್ಥಳಿಯನ್ನ ನೋಡಿದಾಗ ನಮ್ಮೊಳಗೆ ಪ್ರೇರಣೆ ಬರಬೇಕು. ಈ ಮಹಾನುಭಾವ ಒಬ್ಬ ಹುಟ್ಲಿಲ್ಲ ಅಂತ ಹೇಳಿದ್ರೆ ಕೋಟ್ಯಾಂತರ ಜನ ಯಾವ ಸ್ಥಿತಿಯಲ್ಲಿ ಇರ್ತಿದ್ರು. ಈ ಒಬ್ಬ ಮಹಾನುಭಾವ ಹುಟ್ಟಿದ್ದಕ್ಕೆ ನಾನಿವತ್ತು ತಲೆ ಎತ್ತಿ ಓಡಾಡ್ತಾ ಇದ್ದೇನೆ ಅನ್ನೋ ಪ್ರೇರಣೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಂದಾಗ ಅವನಿಗೆ ಅಂಟಿದಂತಹ ಜಾಡ್ಯನ ಬಿಡ್ತಾನೆ, ಮತ್ತಷ್ಟು ಪ್ರಯತ್ನವನ್ನ ಮಾಡ್ತಾನೆ. ಈ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಬಹಳಷ್ಟು.